ಕರಣ್ ಅವರು ಈ ಒಂದು ಸರಿ ಬಂದು ಇಲ್ಲಿ ನೋಡಿ, ನಾವೊಂದು ಸಂಸ್ಥೆಯನ್ನ ಒಂದು ವಿಶಿಷ್ಟವಾಗಿ ಯಾವುದೇ ಆರ್ಥಿಕದ ಒತ್ತಡ ಇಲ್ಲದೆ ಕಲಿಯೋ ಮಕ್ಕಳಿಗೆ ಒಂದು ಪ್ರೀತಿ ಮತ್ತು ಇವತ್ತಿನ ಒಂದು ಟೆಕ್ನಾಲಜಿ ಬ್ಯಾಕ್ಗ್ರೌಂಡ್ ಏನಿರುತ್ತೆ ಅಂದರೆ ಈ ವೈಜ್ಞಾನಿಕ ಮನೋಧರ್ಮ ಬರಬೇಕಾದ್ರೆ ಅದಕ್ಕೆ ಒಂದು ಪರಿಸರ ಬೇಕು. ಅಂತ ಪರಿಸರವನ್ನು ನಾವು ನಿರ್ಮಾಣ ಮಾಡ್ತೀವಿ. ದುಡ್ಡಿಲ್ಲ ಅಂತ ಒಂದು ವಿದ್ಯೆ ವಂಚಿತರಾಗಬಾರ್ದು ಅನ್ನೋದು ಮೊದಲಿಂದ ನಮ್ಮ ಪರಂಪರೆ. ಈ ದೇಶದಲ್ಲಿ ಅನ್ನ ಮಾರೋದು ಅಪರಾಧ, ಅನ್ನ ವಿಕ್ರಯ ಮಾಡೋದು ಪಾಪ ಪಾಪ ಅಂತ. ಹೋಟೆಲ್ಸ್ ಇರ್ತಿರ್ಲಿಲ್ಲ. ಹಳ್ಳಿಗಾಗ್ಲಿ ಯಾವ ಊರಿಗಾಗ್ಲಿ ಯಾರು ಹೋದ್ರೆ ಹೊರಗಡೆಯಿಂದ ಒಬ್ರು ಹೋದ್ರೆ ಅವ್ರ ಕರೆದು ಅನ್ನ ಹಾಕೋರು, ಊಟ ದುಡ್ಡು ತಗೊಳ್ತಿರ್ಲಿಲ್ಲ ಯಾವತ್ತು. ಅಂಥ ಸಂಸ್ಕೃತಿ ಪರಂಪರೆ ಇರೋದು. ಆಯುರ್ವೇದಿಕ್ ಡಾಕ್ಟರ್ಗಳು ಅಥವಾ ಹಳ್ಳಿನಲ್ಲಿ ವೈದ್ಯರುಗಳು ಯಾರಿದ್ರು ಅವರು ಯಾರ ಹತ್ರ ದುಡ್ಡು ತಗೋತಿರ್ಲಿಲ್ಲ. ಔಷಧಿ ಕೆಲಸ ಮಾಡಲ್ಲ ನನ್ನ ದುಡ್ಡು ತಗೊಂಡ್ರೆ ಅಂತ. It was also a meditated giving. ಹಾಗಾಗಿ ಅದರ ಬಗ್ಗೆ ಹಣ ತಗೋಬಾರ್ದು ಅನ್ನೋದು ನಂಬಿಕೆ ಇತ್ತು. ಉಚಿತವಾಗಿತ್ತು ವೈದ್ಯಕೀಯ ಸೇವೆ. ಮೂರನೇದು ವಿದ್ಯೆ ಗುರುಕುಲಗಳಲ್ಲಿ ಉಚಿತವಾಗಿತ್ತು. ವಿದ್ಯಾರ್ಥಿಗಳೆಲ್ಲ ಗುರುಗಳ ಮನೆಯಲ್ಲೇ ಗುರುಪತ್ನಿ ಮತ್ತೆ ಎಲ್ಲರೂ ಸೇರಿ ಊಟ ಹಾಕ್ತಿದ್ರು. ತಮ್ಮ ಮಕ್ಕಳಂತೆ ಎಲ್ಲ ಮಕ್ಕಳು ನೋಡ್ಕೊತಾ ಇದ್ರು. ಅಂಥ ಭವ್ಯ ಪರಂಪರೆ ಬಹುಶಃ ಇಡೀ ಪ್ರಪಂಚದಲ್ಲಿ ಈ ದೇಶದಲ್ಲಿ ಮಾತ್ರ ಇದ್ದಿದ್ದು. ಆದರೆ ಇವತ್ತು these are the most prosperous businesses: hospitality, health care, education. ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂದರೆ ಹಾಸ್ಪಿಟಲ್ ಮಾಡೋಣ, ಇಲ್ಲ ಒಂದು ಕಾಲೇಜ್ ಮಾಡೋಣ, ಸ್ಕೂಲ್ ಮಾಡೋಣ ಅನ್ನೋ ಒಂದು ಸ್ಥಿತಿ ಬಂದಿದೆ. ನಾನು ನನ್ನ ಸಂತೋಷಕ್ಕೋ ತೃಪ್ತಿಗೋ ಇಲ್ಲಿ ಫೋನಲ್ಲಿ ಮಾ ಸರಿ ಮೈಕ್ ಇಟ್ಕೊಂಡು ಮಾತಾಡ್ಬೋದೇ ವಿನ ನಮ್ಮ ಕೈಯಲ್ಲಿ ತಡೆಯೋಕ್ಕೂ ಆಗಲ್ಲ, ಅದು ಪ್ರವಾಹ ಅದು. ಅದರ ಮಧ್ಯೆ ಈ ಸಂಸ್ಕೃತಿ ಪರಂಪರೆ ಏನಿದೆ ಅದನ್ನು ಉಳಿಸೋ ಪ್ರಯತ್ನ ಅಲ್ಲೊಂದು ಇಲ್ಲೊಂದಾದ್ರು ಚಿಕ್ಕದಾಗಿ ಆಗ್ತಾ ಇದ್ದರೆ ಬಹುಶಃ ಆ ಬೃಹತ್ ವೃಕ್ಷದ ಬೇರುಗಳು ಹೋಗಲ್ಲ, ಉಳಿಯುತ್ತೆ. ಮತ್ತೆ ಅದು ಮಲೆ ಮತ್ತೆ ಆ ಸಂಸ್ಕೃತಿ ತಲೆ ಎತ್ತಬಹುದು ಅನ್ನೋ ಒಂದು ಆಶಯ ನನಗೂ ನಂಬಿಕೆಯಲ್ಲಿದೆ. ಹಾಗಾಗಿ ಪ್ರಯೋಗ ಸಂಸ್ಥೆ ಇವಾಗ ನಾವು ಯಾವುದನ್ನ ಒಂದು ಟ್ರಸ್ಟ್ ಮೂಲಕ ನಡೆಸ್ತಾ ಇದ್ದೀವಿ, ಅಲ್ಲಿ ಹನ್ನೊಂದು ಸಾವಿರ ವಿದ್ಯಾರ್ಥಿಗಳು ಈಗ ವಿಜ್ಞಾನವನ್ನು ಕಲಿತಾ ಇದ್ದಾರೆ ಸ್ಟೇಟಲ್ಲಿ. ಅಷ್ಟು ಮಕ್ಕಳಿಗೆ ಮೋಸ್ಟ್ ಮಾಡರ್ನ್ ಎಕ್ವಿಪ್ಮೆಂಟ್ ಕೊಟ್ಟು ಉಚಿತವಾಗಿ ಮಾಡ್ತಾ ಇದ್ದೀವಿ. ಯಾವುದೇ ಮಗು ಹತ್ರ, ಪೇರೆಂಟ್ ಹತ್ರ ಸ್ಕೂಲಿಂದ ದುಡ್ಡು ತಗೊಂಡಿಲ್ಲ. ಅದಕ್ಕೆ ಸಮ ಅದಕ್ಕೆ ಸಹಕಾರ ಏನು ಅಂದ್ರೆ ಮತ್ತೆ ಸಮಾಜನೇ. ಸಮಾಜದಲ್ಲಿ ಒಳ್ಳೆಯವರಿದ್ದಾರೆ, ಬೇಗ ಗುರ್ತಿಗೆ ಬೀಳೋರು the otherwise, wise and otherwise ಅನ್ನೋದಾದ್ರೆ the otherwise group is seen, the wise and the good are not seen. ಯಾವಾಗಲೂ ಒಳ್ಳೆತನ ಎಲ್ಲ ಬಚ್ಚಿಟ್ಕೊಂಡಿರುತ್ತೆ, ಅದು ಕಾಣಲ್ಲ, ಗಲಾಟೆ ಮಾಡಲ್ಲ. ಹಾಗಾಗಿ ಈ ಇಂಥ ಪ್ರಕ್ರಿಯೆಯಲ್ಲಿ ನಾವೊಂದು ಸಣ್ಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಕರಣ್ ಅವರು ಇಲ್ಲಿ ಬಂದು ಇಲ್ಲಿ ಮಾಡಿ ಒಂದು ವರ್ಷಕ್ಕೆ ಒಂದು ಎರಡು ಸಾವಿರ ಮಕ್ಕಳಿಗೆ ಉಚಿತವಾಗಿ ನಾನು ವಿಜ್ಞಾನ ಕಲಿಯೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀನಿ, ನಿಮ್ಮ ಸಂಸ್ಥೆ ಅಂತ ಹೇಳುವಷ್ಟು ಅವರ ಔದಾರ್ಯಕ್ಕೆ ನಾವು ನೋ ಅಥವಾ ಇಲ್ಲ ಅಂತ ಹೇಳೋಕ್ಕೆ ನನಗೆ ಮನಸ್ಸು ಬರಲಿಲ್ಲ. ಹಾಗಾಗಿ I should actually thank Karan for giving us an opportunity to be part of this. ಎರಡನೇದು ಎರಡನೇದಾಗಿ ಈ ದೇಶದಲ್ಲಿ ತುಂಬ ಶ್ರೀಮಂತ ವರ್ಗ, ತುಂಬ ಅಂದಾಗ ನಾವು ಮಿಡ್ಲ್ ಕ್ಲಾಸೆಲ್ಲ ಲೆಕ್ಕ ಹಾಕ್ಬಾರ್ದು, ಅಪ್ಪರ್ ಮಿಡ್ಲ್ ಕ್ಲಾಸಲ್ಲಿ ಲೆಕ್ಕ ಹಾಕ್ಬಾರ್ದು, ಒಂದು ಒನ್ ಪರ್ಸೆಂಟು ಇಲ್ಲ ಒಂದು ಪಾಯಿಂಟ್ ಫೈವ್ ಪರ್ಸೆಂಟ್ ಪಾಪ್ಯುಲೇಷನ್ ಇರುತ್ತೆ. ಅವರು ಯಾವುದರ ಬಗ್ಗೆನೂ ವರಿ ಮಾಡ್ಕೋಬೇಕಾಗಿಲ್ಲ, ಯಾಕಂದರೆ ಇಡೀ ವಿಶ್ವ ಅವರದ್ದು. ಅಂದರೆ ಆರ್ಥಿಕ ಬಲದ ಮೇಲೆ ಅಥವಾ ಈಗಿನ ಮಾಡರ್ನ್ ಲ್ಯಾಂಗ್ವೇಜಲ್ಲಿ ನೆಟ್ವರ್ಕ್ ಅಂತ ಇರ್ತಲ್ಲ, ಆ ನೆಟ್ವರ್ಕಿಂದ ಅವ್ರು ಎಲ್ಲಿದ್ರು ಎಲ್ಲಿ ಚೆನ್ನಾಗಿದ್ರು ಅಲ್ಲಿ ಜೀವನ ಮಾಡ್ಬೋದು. ಈ ತುಂಬ ಕೆಳಗಡೆ ಇದೆಯಲ್ಲ, ದಿನಗೂಲಿ ಮಾಡಿ ರಸ್ತೆ ಪಕ್ಕದಲ್ಲಿ ಮಲ್ಕೊಂಡು ಬಿಲ್ಡಿಂಗಲ್ಲಿ, ಕನ್ಸ್ಟ್ರಕ್ಷನ್ ಬಿಲ್ಡಿಂಗಲ್ಲಿ ಮಲಗಿ ಕೆಲಸ ಮಾಡ್ತಾರಲ್ಲ, ಅವ್ರಿಗೆ ಭವಿಷ್ಯದ ಆಸೆ ಇಲ್ಲ. ಆವತ್ತು ಬದುಕಿದ್ರೆ ನೆಕ್ಸ್ಟ್ ಡೇ ಊಟ ಸಿಕ್ಕಿದ್ರೆ ಹೆಚ್ಚು. ಹಾಗಾಗಿ ಅವರಿಂದ ನಾವು ಏನೂ ನಿರೀಕ್ಷೆ ಮಾಡಬಾರ್ದು, ಬಟ್ ಅವ್ರನ್ನ ಮೇಲಕ್ಕೆತ್ತೋ ಪ್ರಯತ್ನ ಮಾಡಬೇಕು. ಈ ದೇಶ ಉದ್ಧಾರ ಆಗ್ಬೇಕಾದ್ರೆ ಮಿಡ್ಲ್ ಕ್ಲಾಸ್ ಅಂತೀವಲ್ಲ, ಮಧ್ಯಮ ವರ್ಗ ಇದೆಯಲ್ಲ, ಇವರೊಂಥರ ತ್ರಿಶಂಕುಗಳು, ತೀರಾ ಹತಾಶರಾಗಿಲ್ಲ, ತೀರಾ ಶಕ್ತಿ ಇಲ್ಲ. ಇವತ್ತು ಈ ದೇಶದಲ್ಲಿ ಏನಾದರೂ ಇನ್ನೋವೇಷನ್ನು ಅದು ಇದು ಆಗ್ತಾ ಇದ್ರೆ ನೋಡಿ, ಈ ಮಧ್ಯಮ ವರ್ಗದಿಂದ ಆಗ್ತಾ ಇದೆ. ಇದು ಬಹುತೇಕ ಗ್ರಾಮೀಣ ಪ್ರದೇಶದಿಂದ ಆಗ್ತಾ ಇರ್ತಕ್ಕ. ಗ್ರಾಮೀಣ ಪ್ರದೇಶದಲ್ಲಿ ಯಾಕೆ ಅಂದರೆ ಇನ್ನೂ ನಮ್ಮ ಸಿಟಿಯಷ್ಟು ನಾವು ಹಳ್ಳಿಯಲ್ಲಿ ಜನ ಕೆಟ್ಟಿಲ್ಲ. ಅವ್ರಿಗಿನ್ನೂ ಪರಂಪರೆ ಬಗ್ಗೆ, ಧರ್ಮದ ಬಗ್ಗೆ, ಸಮಾಜ ಎಲ್ಲ ಆರೋಗ್ಯವಾಗಿದ್ದರೆ ನಾವು ಆರೋಗ್ಯವಾಗಿರ್ಬೋದು, ನಮ್ಮ ಮಕ್ಕಳು ಬದುಕಬೇಕಾದ್ರೆ ಸುತ್ತ ವಾತಾವರಣ ಚೆನ್ನಾಗಿರ್ಬೋದು ಅಂತ ನಂಬಿಕೆ ಉಳಿದಿರೋದು ಅಲ್ಲೇನೆ. ಹಾಗಾಗಿ in addition to caring for middle class and building that country, we need to first take up the care for the rural and the underprivileged. ಅಂತಹ ಪ್ರಯತ್ನ ಇಲ್ಲಿ ಆಗೋಕೆ ಸಾಧ್ಯ. ಯಾಕಂದ್ರೆ ಹೆಚ್ಚು ಇನ್ನು ವ್ಯವಸಾಯ ಮತ್ತೆ ಗ್ರಾಮೀಣ ಬದುಕಿನಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ the best of labs ಅಂತ ಇವತ್ತು ಯಾವುದೇ ಹಾರ್ವರ್ಡ್ಗೆ ಹೋಗ್ಲಿ, ಎಮ್ ಐ ಟಿಗೆ ಹೋಗ್ಲಿ, ಸ್ಟ್ಯಾನ್ಫರ್ಡ್ಗಾಗ್ಲಿ ಹೋದ್ರೆ ಯಾವ ವೈಜ್ಞಾನಿಕ ಅಧ್ಯಯನದ ಕ್ರಮ ಇದೆಯೋ ಅದು ನಮ್ಮ ಸೋಮನಹಳ್ಳಿ ಸಂಸ್ಥೆಯಲ್ಲಿ ನಡೆದರೆ ಅದಕ್ಕಿಂತ ದೊಡ್ಡ ಸೌಭಾಗ್ಯ ಏನೂ ಇಲ್ಲ. ಅವರು ಕರಣ್ ಇನ್ನೊಂದು ಹೇಳಿದ್ರು, ನಾನು ಏನೂ ಬೇಕಾಗಿಲ್ಲ, ಆ ಸಂತೋಷಕ್ಕೆ ನಾನು ಭಾಗಿ ಅಂದ್ರಲ್ಲ, ಆ ಮನೋಧರ್ಮ ಇಲ್ಲಿ ಇನ್ನೂ ಹತ್ತಾರು ಜನಕ್ಕೆ ಬರಲಿ. ಈ ಸಂಸ್ಥೆಗೆ ಇದು ಯಾರೋ ಕರಣ್ ಮಾಡ್ತಾ ಇದ್ದಾರೆ, ರಾಜು ಯಾರೋ ಅಧ್ಯಕ್ಷರಂತೆ, ಇದೆಲ್ಲ ಒಂದು ಪಕ್ಕಕ್ಕಿಟ್ಟು ಇದು ನಮ್ಮ ಹಳ್ಳಿದು, ನಮ್ಮ ಊರಿಂದು ಅಂತ ಊರಿನ ಜನ ಪ್ರತಿಯೊಬ್ಬರೂ ಏ ಅದು ನಮ್ಮ ಸ್ಕೂಲ್ ಕಣೆಯ, ನಮ್ಮ ಕಾಲೇಜ್ ಕಣೆಯ ಅಂತ ಹೇಳೋ ಒಂದು ಮನೋಧರ್ಮ ಇಲ್ಲಿ ಬೆಳೆಸ್ಕೊಂಡ್ರೆ ಇವತ್ತಿನ ಈ ಪ್ರಯತ್ನದ ಪ್ರಾರಂಭ ಏನಿದೆ ಅದು ಸಾರ್ಥಕವಾಗತ್ತೆ. ಇದಿಷ್ಟು.